ಇದೇ ಮೊದಲ ಬಾರಿಗೆ ಮಡಿಕೇರಿಯಲ್ಲಿ ನಡೆದ ರೈತರ ಪ್ರತಿಭಟನಾ ಸಮಾವೇಶದಲ್ಲಿ ಕಾಂಗ್ರೆಸ್, ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳ ಪ್ರತಿನಿಧಿಗಳು ಪಾಲ್ಗೊಂಡು ರೈತರ ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಿದರು. ಮಾಜಿ ಸ್ಪೀಕರ್ ಕೆಜಿ ಬೋಪಯ್ಯ ಈ ದೇಶದ ಕಾನೂನು ಅರಣ್ಯ ಇಲಾಖೆಗೆ ಅನ್ವಯವಾಗದು ಎಂದು ಕಿಡಿಕಾರಿದರು. ಕಂದಾಯ ಇಲಾಖೆಯ ಕರಾಮತ್ತು ಬದಲಾದರೆ ಮಾತ್ರ ಸಮಸ್ಯೆ ಪರಿಹಾರ ಕಾಣಬಹುದು. ಕೆಲವು ಸಂಸ್ಥೆಗಳು ವಿದೇಶಿ ಹಣದ ಆಸೆಗಾಗಿ ಸಮಸ್ಯೆ ಹುಟ್ಟುಹಾಕುತ್ತಿವೆ ಎಂದು ಆರೋಪಿಸಿದ ಬೋಪಯ್ಯ, ಅಧಿಕಾರಿಗಳು ಹೇಳಿದ್ದೇ ಕಾನೂನಾಗುವುದಾದರೆ ಜನಪ್ರತಿನಿಧಿಗಳ ಹೊಣೆಯೇನು ಎಂದು ಪ್ರಶ್ನಿಸಿದರು.
ಬಹಳ ಆಗ್ತದೆ. ಹಾಗಾಗಿ ಇವತ್ತೇನು ಎಲ್ಲರನ್ನ ಕೊಡಗಿನಲ್ಲಿ ಒಗ್ಗಟ್ಟಾಗದೆ ಕಷ್ಟ. ನಾವು ನೋಡಿದ್ದೇವೆ, ನಮ್ಮ ಧರ್ಮಜ ಉತ್ತಪ್ಪ ಅವರು ಹೇಳಿದ್ರು, ಕೊಡಗಿನಲ್ಲಿ ಕಸ್ತೂರಿ ರಂಗನ್ನ ಇದು ನಾವು ಎಲ್ಲ ಪ್ರಮುಖರನ್ನ ಒಂದು ವೇದಿಕೆಗೆ ತರಬೇಕಾದ್ರೆ ಎಷ್ಟು ಕಷ್ಟಪಟ್ಟಿದ್ದೇವೆ ಅಂತ ಹೇಳುವಂಥದ್ದು ಇದೆ. ಇವತ್ತು ನೀವೆಲ್ಲ ಸೇರಿ ಒಂದೇ ವೇದಿಕೆಯಲ್ಲಿ ತರುವಂಥದ್ದನ್ನು ಇದನ್ನು ಉಳಿಸ್ಕೊಂಡು ಹೋಗೋಣ. ಒಗ್ಗಟ್ಟಿದ್ರೆ ಇವರ ಸಪ್ರೇಟ್ ಲೀಗಲ್ ಎಂಟಿಟಿ, ಈ ಫಾರೆಸ್ಟ್ನವರ ಹಾವಳಿ ಎಲ್ಲವೂ ಇದೆಯಲ್ಲ, ಅದನ್ನು ತಡಿಬೇಕು. ನಾನು ವಿನಂತಿ ಮಾಡ್ತೇನೆ, ಯಾರು ಎಷ್ಟೇ ನೋಟಿಸು ಏನೇ ಕೊಟ್ಟರು ನೀವು ಹೆದರುವಂಥ ಅಗತ್ಯ ಇಲ್ಲ. ಈಗಲೇ ಘೋಷಣೆಯನ್ನು ಮಾಡಿದ್ದೀರಿ, ನಮ್ಮ ಭೂಮಿ ನಮ್ಮ ಹಕ್ಕು ಅಂತ ಹೇಳುವಂಥದ್ದು, ಅದನ್ನು ಉಳಿಸೋಣ ಬೆಳೆಸೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಸಭೆಯನ್ನಾದರೂ ನೋಡಿ ಇನ್ನು ಅರ್ಥಕೊಳ್ಳಿ ಅನ್ನುವಂಥ ಮಾತನ್ನು ಹೇಳಿ ಒಗ್ಗಟ್ಟಿನಿಂದ ಇರೋಣ. ನಮ್ಮ ಜಮೀನು ನಮ್ಮ ಅರಣ್ಯ ಉಳಿಸಲಿಕ್ಕೆ ನಿಮ್ಮಿಂದ ಯಾರಿಂದೂ ಪಾಠ ಬೇಡ. ನಮಗೆ ಗೊತ್ತಿದೆ ಹೇಗೆ ಇಲ್ಲಿ ಅರಣ್ಯವನ್ನು ಉಳಿಸ್ಕೊಳ್ಬೇಕು, ಅಥವಾ ಕಾವೇರಿ ಇಲ್ಲಿ ತುಂಬಿ ಹರಿಲಿಕ್ಕೆ ಏನು ನಿಮ್ಮಿಂದಲಾಗಿ ಕಾವೇರಿ ತುಂಬಿ ಹರಿತಾ ಇದೆಯಾ, ಅಥವಾ ಇವತ್ತು ಕೆ ಆರ್ ಎಸ್ ತುಂಬುತ್ತದೆ, ಹಾರಂಗಿ ತುಂಬುತ್ತದೆ, ಅಲ್ಲಿ ಗೊರೂರು ತುಂಬುತ್ತದೆ, ಏನು ನೀವು ಮಾಡಿಯಾ? ಇದನ್ನು ಅರ್ಥ ಮಾಡಿಕೊಂಡು ಕೊಡಗಿನ ಜನರಿಗೆ ಸ್ಪಂದಿಸಬೇಕು, ಯಾರೇ ಇರಲಿ ಅನ್ನುವಂಥ ಮಾತನ್ನು ಹೇಳಿ ಎಲ್ರಿಗೂ.
ಮಡಿಕೇರಿ ಶಾಸಕ ಡಾಕ್ಟರ್ ಮಂತರ್ಗೌಡ ಮಾತನಾಡಿ, ತಮಗೆ ರಾಜಕೀಯಕ್ಕಿಂತ ರೈತರೇ ಮುಖ್ಯ ಎನ್ನುತ್ತಾ ಸದಾ ರೈತರ ಸಮಸ್ಯೆಗಳಿಗೆ ಸ್ಪಂದಿಸುವುದಾಗಿ ಭರವಸೆ ಇತ್ತರು. ಸಮಸ್ಯೆಗೆ ಕಾನೂನು ಹೋರಾಟವೇ ಪರಿಹಾರ, ತಮ್ಮ ಅವಧಿಯಲ್ಲಿ ಅಧಿಕಾರಿಗಳಿಂದ ತಪ್ಪಾಗಲು ಬಿಡುವುದಿಲ್ಲ ಎಂದು ಮಂತರ್ ಹೇಳಿದರು.
ಸಿ ಎನ್ ಡಿ ವಿಚಾರ ಕೆಲವು ನಾಲ್ಕೈದು ತಿಂಗಳಿಂದ ಓದ್ಬಿಟ್ಟೆ. ಯಾಕೆ ಅಂತಂದ್ರೆ ಎಪ್ಪತ್ತೆಂಟನೇ ಇಸ್ವಿಯಿಂದ ಹಿಡಿದು ಸಾವಿರದ ತೊಂಬತ್ತೊಂಬತ್ತನೇ ತೊಂಬತ್ತೊಂದನೇ ಇಸ್ವಿ ಇರ್ಬೋದು, ತೊಂಬತ್ನಾಲ್ಕನೇ ಇಸ್ವಿ ಇರ್ಬೋದು, ಎರಡ್ ಸಾವಿರದ ಹನ್ನೆರಡನೇ ಇಸ್ವಿಲಿ ಇರ್ಬೋದು, ಹದಿನೇಳನೇ ಇಸ್ವಿಲಿ ಇರ್ಬೋದು, ಅದೇ ರೀತಿಲಿ ಇಪ್ಪತ್ತೆರಡನೇ ಇಸ್ವಿಲಿ ಲಾಸ್ಟಲ್ಲಿ ಒಂದು ಸುತ್ತೋಲೆ ಹೊಡ್ತದೆ. ರಿಟ್ ಪಿಟಿಷನ್ ಅವರು ರವಿ ಚೆಂಗಪ್ಪನವರು ಒಂದು ಒಂದು ರಿಟ್ ಪಿಟಿಷನ್ ಅಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ ಸಾವಿರದ ಹನ್ನೊಂದು ಸಾವಿರದ ಏಳ್ನೂರ ಇಪ್ಪತ್ತೆರಡು ಎಕರೆ ಹೆಕ್ಟರ್ಸ್ ಸಾರಿ ಹೆಕ್ಟರ್ಸ್ ಜಾಗ ನಮ್ಮ ಹತ್ತೂರು ಹಾಗೂ ಆ, ಹಾರಂಗಿ ಭಾಗದಲ್ಲಿ ಸಿ ಎನ್ ಡಿ ಜಾ ಅಂದ್ರೆ ಏನು ಒತ್ತುವರಿ ಜಾಗ ಇದೆ ನಮ್ಮ ಈ ಭಾಗದಲ್ಲೂ ಸೇರ್ಕೊಳ್ಳಿ ಅಂತ ಒಂದು ರಿಟ್ ಪಿಟಿಷನ್ ಆದ ಸಂದರ್ಭದಲ್ಲಿ ಓಪನ್ ಆಗಿ ಅವತ್ತ ಸಂದರ್ಭದ ಅಧಿಕಾರಿಗಳು ಹನ್ನೊಂದು ಸಾವಿರ ಹೆಕ್ಟರ್ಗಳು ವಾಪಸ್ನ ಅರಣ್ಯ ಇಲಾಖೆಗೆ ಜಮಾ ಮಾಡ್ತಾರೆ. ಈ ಹಲವಾರು ಸಮಸ್ಯೆ ಇರೋದ್ರಿಂದ ಸನ್ಮಾನ್ಯ ಕಂದಾಯ ಸಚಿವರು ಏನ್ ತೀರ್ಮಾನ ಮಾಡಿದ್ರು ಅಂತಂದ್ರೆ, ಒಬ್ರು ಕಮಿಟಿ ಮುಖಾಂತರ ಒಂದು ಕಮಿಟಿ ಮುಖಾಂತರ ಹಲವಾರು ಸುತ್ತೋಲೆಗಳಿಗೆ ಪರಿಶೀಲನೆ ಮಾಡಿ ಕಾನೂನು ರೀತಿಲಿ ಸಾರ್ವಜನಿಕರಿಗೆ ಹೆಂಗೆ ನಾವು ಅನುಕೂಲ ಮಾಡಬೇಕು ಅಂತ ಒಂದು ಕಮಿಟಿ ರಚನೆ ಮಾಡ್ಲಿಕ್ಕೇನು ತಯಾರಾಗಿರೋದ್ರಿಂದ ನನಗೆ ಗೊತ್ತಿರಂಗೆ ಕಾನೂನು ಹೋರಾಟ ಮುಖಾಂತರನೇ ನಾವು ಇದನ್ನ ಒಂದು ರೀತಿಲಿ ಒಂದು ರೀತಿಲಿ ಒಂದು ದಾರಿ ತರಲಿಕ್ಕೆ ಒಂದು ಅವಕಾಶ ಸಿಗ್ತದೆ ಅಂತ ನನ್ನ ಅಭಿಪ್ರಾಯ. ನಾನು ನಮ್ಮ ರೈತರುಗಳು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಹೌದು, ನಾನು ಒಬ್ಬ ರೈತರ ಮಗ ಆಗಿರ್ಬೋದು, ಮೊಮ್ಮಗ ಆಗಿರ್ಬೋದು. ಇತ್ತೀಚೆಗೆ ನಾನು ಒಂದ್ ಸ್ವಲ್ಪ ಜ ನಮ್ಮ ತಾಯಿ ಜಮೀನು ನಾನು ಸ್ವಲ್ಪ ತೋಟ ಮಾಡಿದ್ದೀನಿ, ಇಲ್ಲ ಅಂತಲ್ಲ. ಮಾತ್ರ ನಾವು ರಾಜಕೀಯ ಪಾರ್ಟಿಗಳು ಬಿಟ್ಟು ನೀವು ನಮ್ಮ ಸುಧೀರ್ ಸರ್ ಹೇಳ್ದಂಗೆ ಎಲ್ಲರೂ ಹಸಿರು ಶಾಲ್ ಮುಖಾಂತರನೇ ಹೋರಾಟ ಮಾಡ್ಲಿಕ್ಕೆ ಇಳಿಬೇಕು. ಇಲ್ಲಿ ನಾನು ಹೋರಾಟ ಮಾಡಿದ್ರೆ ಮಂತರಿಗೆ ಹೆಸರು ಬಂದ್ಬಿಡ್ತದೆ, ಇಲ್ಲಾಂದ್ರೆ ಸುರೇಶ್ ಅಣ್ಣಂಗೆ ಹೆಸರು ಬರ್ತದೆ, ಇಲ್ಲಾಂದ್ರೆ ಬೇರೆಯವ್ರಿಗೆ ಹೆಸರು ಬರ್ತದೆ ಅಂತ ಮುಖ್ಯ ಅಲ್ಲ. ಇಲ್ಲಿ ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ರೈತರನ್ನ ದಾರಿ ನಾವು ತಪ್ಪಿಸ್ಬಾರ್ದು, ಯಾರೂ ತಪ್ಸೋಕ್ ಹೋಗ್ಬಾರ್ದು. ರೈತರ ಮುಖಾಂತರ ಅದಕ್ಕೆ ನಾನು ಹೇಳ್ತಾ ಇರೋದು, ಪಾರ್ಟಿ ಬಿಟ್ಟಿ ಅಂದ್ರೆ ಪಕ್ಷಾತೀತ ಆಗಿರ್ಬೋದು, ಅದೇ ರೀತಿಲಿ ಜಾತಿತ್ವ ಆಗಿರ್ಬೋದು, ಈ ಸಂಘಟನೆ ನಡಿಬೇಕು. ಅದೇ ರೀತಿಲಿ ಹೌದು, ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸೋಮವಾರಪೇಟೆ ಶಾಂತಳ್ಳಿ ಭಾಗದಲ್ಲಿ ಈ ಸಮಸ್ಯೆ ನಡೀತಾ ಇದೆ. ಅದಕ್ಕೋಸ್ಕರ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಜ ಈ ಭಾಗದ ಜಗ ಜನನೇ ಇಲ್ಲಿ ಸೇರ್ಕೊಂಡಿರೋದು. ನಾನು ಮೊನ್ನೆ ಅಧಿವೇಶನದಲ್ಲಿನೂ ಮಾತಾಡೋದ ಸಂದರ್ಭದಲ್ಲಿ ನಾನು ಹೇಳಿದೆ, ಹಲವಾರು ವಿಚಾರ ಹಲವಾರು ವರ್ಷದ ಅಧಿಕಾರಿಗಳು ಆಫೀಸಲ್ಲಿ ಕೂತಿ ಈ ಸುತ್ತೋಲೆಗಳು ಹೊಡೆಸ್ತಾರೆ. ಅಲ್ಲಿ ಬಂಡೆಕಲ್ಲಿದೆಯೋ, ಅಲ್ಲಿ ಮರಗಳು ಬೆಳೆಸೋರೋ, ಕಾಫಿ ಗಿಡ ಇದೆಯೋ, ಅದು ಯಾರೂ ಬಂದು ನೋಡಿರ್ಲಿಲ್ಲ. ಆ ತಪ್ಪುಗಳು.
ಮಾಜಿ ಸಚಿವ ಅಪ್ಪಚ್ಚು ರಂಜನ್ ಪರಿಸರ ವ್ಯಾಧಿಗಳಿಂದಲೇ ಇಂತಹ ಸಮಸ್ಯೆ ಸೃಷ್ಟಿಯಾಗುತ್ತಿದೆ ಎಂದು ಪರಿಸರವಾದಿಗಳ ಬಗ್ಗೆ ವ್ಯಂಗ್ಯ ಮಾಡಿದರು. ಇಂತಹ ಸಮಸ್ಯೆಗಳಿಂದಾಗಿಯೇ ಚಿಕ್ಕಮಗಳೂರಿನಲ್ಲಿ ನಕ್ಸಲರು ಹುಟ್ಟಿಕೊಂಡಿದ್ದಾರೆ ಎಂದು ಅಭಿಪ್ರಾಯಿಸಿದ ರಂಜನ್, ಅರಣ್ಯ ಮಂತ್ರಿ ಈಶ್ವರ್ ಖಂಡ್ರೆ ನಂಬರ್ ಒನ್ ಪರಿಸರವಾದಿ ಎಂದು ಹೇಳುತ್ತಾ ಅವರ ರಾಜೀನಾಮೆಗೆ ಒತ್ತಾಯಿಸಿದರು.
ನೈಂಟಿ ಫೋರ್ ಸಿಯಲ್ಲಿ ನಾವು ಸುಮಾರು ಐನೂರಕ್ಕೂ ಹೆಚ್ಚು ಪಟ್ಟೆಗಳನ್ನು ನಾವು ಕೊಟ್ಟಿದ್ದೇವೆ. ನಿಮಗೆ ತಿಳಿದಾಗೆ ನಮ್ಮ ಏನು ಚೌಡ್ಲು ಗ್ರಾಮ ಇದೆ, ಎಲ್ಲವೂ ಕೂಡ ಸಿ ಎನ್ ಡಿ ಲ್ಯಾಂಡ್. ಆ ಸಿ ಎನ್ ಡಿ ಲ್ಯಾಂಡಿಗೆ ನಾವು ಪಟ್ಟೆಯನ್ನು ಕೊಟ್ಟಿದ್ದೇವೆ. ಬಳ್ಳೂರಲ್ಲಿ ಪಟ್ಟೆಯನ್ನು ಕೊಟ್ಟಿದ್ದೇವೆ ನಾವು. ಈ ಜಾಗ ಯಾರ್ದು ಅಂತ ಹೇಳಿದ್ರೆ ರೆವಿನ್ಯೂ ಇಲಾಖೆದು. ಫಾರೆಸ್ಟ್ನ ಮಂತ್ರಿಗಳು ಯಾಕೆ ಆದೇಶವನ್ನು ಮಾಡ್ತಾರೆ ಕೇಳ್ಬೇಕಲ್ವಾ? ದಿವಂಗತ ಎ ಕೆ ಸುಬ್ಬಯ್ಯನವರೊಂದು ಮಾತನ್ನೇ ಹೇಳ್ತಾ ಇದ್ರು, ಇಲ್ಲಿ ಕೆಲವು ಜನ ಪರಿಸರ ವ್ಯಾಧಿಗಳಿದ್ದಾರೆ ಅಂತ. ಪರಿಸರವಾದಿಗಳಲ್ಲ, ಪರಿಸರ ವ್ಯಾಧಿಗಳು. ಅವರು ಈ ಕೊಡಗಿನ ಜನರಿಗೆ ತೊಂದರೆಯನ್ನು ಕೊಡೋದ್ರ ಮುಖಾಂತರ ಫಾರಿನ್ ಫಂಡ್ಸನ್ನು ದೋಚುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದಾರೆ.
ನಿಮಗೆಲ್ಲ ಗೊತ್ತಿದ್ದಾಗೆ ಗುಡ್ಡೆಮನೆ ಅಪ್ಪಯ್ಯ ಸ್ವತಂತ್ರ ಹೋರಾಟಗಾರರು, ಸ್ವತಂತ್ರ ಹೋರಾಟಗಾರರ ಪುತ್ಲಿಯನ್ನು ಅಲ್ಲಿ ಇಡಬಾರ್ದು ಅಂತೇಳಿ ಈ ಪರಿಸರ ವ್ಯಾಧಿಗಳು ಕೋರ್ಟಿಗೆ ಹೋದರು. ಕೋರ್ಟಿಗೆ ಹೋದ ನಂತರ ಕೋರ್ಟಿನಲ್ಲಿ ಅದನ್ನು ರಿಜೆಕ್ಟ್ ಮಾಡಿ ಹತ್ತು ಸಾವಿರ ರೂಪಾಯಿನ ದಂಡವನ್ನು ಹಾಕುವಂಥ ಕೆಲಸವನ್ನು ಈ ಪರಿಸರ ವ್ಯಾಧಿಗಳಿಗೆ ಮಾಡಿದ್ದಾರೆ. ಈ ಪರಿಸರ ವ್ಯಾಧಿಗಳನ್ನು ನಾವು ಬಿಡಬೇಕಾ? ಈ ರೀತಿಯ ಕಿರುಕುಳ ಕೊಡೋದ್ರಿಂದ, ರೈತರಿಗೆ ಕಿರುಕುಳ ಕೊಡೋದ್ರಿಂದ ನೀವು ನೋಡಿದಿರಿ, ಚಿಕ್ಕಮಗಳೂರು ಕೆಲವು ಜನ ನಕ್ಸಲೈಟ್ಸ್ಗಳಾಗಿದ್ದಾರೆ. ಜೀವನವನ್ನು ಮಾಡುವಂಥ ಜೀವ ಮಾಡಲಿಕ್ಕೆ ಕೂಡ ಸರ್ಕಾರ ಅನುಮತಿ ಕೊಡೋದಿಲ್ಲ, ಅವರ ಬದುಕನ್ನು ಕಟ್ಕೊಳ್ಳಿಕ್ಕೆ ಅನುಮತಿ ಕೊಡೋದಿಲ್ಲ ಅಂತ ಹೇಳಿದ್ರೆ ಇದರ ಅರ್ಥ ಇದೆಯಾ ಅಂತ ನಾವು ಕೇಳಬೇಕಾಗ್ತದೆ. ಒಂದು ರೀತಿಯಲ್ಲಿ ಪರಿಸರವಾದಿಗಳು, ನಮ್ಮ Congress ಮಿತ್ರರು ಯಾರು ಕೂಡ ಸಿಟ್ಟು ಮಾಡ್ಕೊಳ್ಬಾರದು. ಈಶ್ವರ ಖಂಡ್ರೆ ನಂಬರ್ ಒನ್ ಪರಿಸರವಾದಿ, ಅವರ ಅವ್ರನ್ನ ಕೆಳಗಿಳಿಸ್ಬೇಕು ಅಂತ ನಾವು ಡಿಮ್ಯಾಂಡನ್ನು ಹಾಕ್ಬೇಕು ಅಂತ ಕೆಲಸವನ್ನು ನಾವು ಮಾಡಬೇಕಾಗ್ತದೆ. ಅವರು ಬಂದ ನಂತರ ಮೂರು ಸುತ್ತೋಲೆಗಳನ್ನು ಹೊರಡಿಸಿದ್ದಾರೆ. ಒಂದು ಹತ್ತು ಒಂದು ಟೂ ತೌಸಂಡ್ ಟ್ವೆಂಟಿ ಫೋರ್ ಅದರಲ್ಲಿ ಕೊಟ್ಟಂಥ ಆದೇಶ ಏನಂತ ಹೇಳಿದ್ರೆ, ಆ ಆದೇಶದಲ್ಲಿ ವನ್ಯಜೀವಿಗಳ ಏನು ಕೊಂಬುಗಳಿರ್ಬೋದು, ಚರ್ಮ ಇರ್ಬೋದು, ನವಿಲುಗಿರಿ ಇರ್ಬೋದು, ಅದನ್ನು ಆದಷ್ಟು ಬೇಗನೆ ವಾಪಸ್ ಪಡಿಬೇಕು. ಇಲ್ಲ ಅಂತ ವಾಪಸ್ ಕೊಡೋದಿಲ್ಲ ಅಂತ ಹೇಳಿದ್ರೆ ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ತೇವೆ, ಅವರ ಬಂಧನ ಮಾಡ್ತೇವೆ ಅಂತ ಹೇಳುವಂಥ ಆದೇಶ. ಎರಡನೇದಾಗಿ ಇಪ್ಪತ್ತ್ಮೂರು ಒಂದು ಟೂ ತೌಸಂಡ್ ಟ್ವೆಂಟಿ ಫೋರ್ ಅದರಲ್ಲಿ ಕೊಟ್ಟಂಥ ಸುತ್ತೋಲೆ ಏನಂತಂದರೆ, ಖಾಸಗಿ ಜಮೀನಲ್ಲಿ ಇರುವಂಥ ಮರಗಳನ್ನು ಎನಮರೇಷನ್ ಮಾಡಿ ಅಂತ ಹೇಳುವಂಥ ಆದೇಶವನ್ನು ಕೊಟ್ಟಿದ್ದಾರೆ. ಸಂಪಾಜದಲ್ಲಿ ಪ್ರಾರಂಭ ಮಾಡಿದರು. ಸಂಪಾಜದಲ್ಲಿ ಒಟ್ಟಾಗಿ ಒಂದಾಗಿ ಅಲ್ಲಿ ಅರಣ್ಯ ಇಲಾಖೆಯನ್ನು ಓಡಿಸುವಂಥ ವ್ಯವಸ್ಥೆಯನ್ನು ಆ ಗ್ರಾಮಸ್ಥರು ಮಾಡಿದರು. ಅವರಿಗೆ ಧನ್ಯವಾದವನ್ನು ಹೇಳುವಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಅದೇ ರೀತಿ ನೀವು ಕೂಡ ಸೋಮವಾರಪೇಟೆಯಲ್ಲಿ ಯಾರೇ ಬಂದರೂ ಕೂಡ ಅರಣ್ಯಾಧಿಕಾರಿಗಳು ನಿಮ್ಮ ಸಿ ಎನ್ ಡಿ ಲ್ಯಾಂಡ್ ನಾವು ಪಡ್ಕೊಳ್ತೇವೆ ಅಂತ ಬಂದಾಗ ಅವ್ರನ್ನ ಓಡಿಸುವಂಥ ಕೆಲಸವನ್ನು ಮಾಡಿ. ಯಾಕೆ ಬಿಡ್ತೀರಿ? ಆ ರೀತಿ ಅರಣ್ಯ ಇಲಾಖೆ ಕ್ರಮ ತಗೊಳ್ಳುವಂಥದ್ದು. ಮತ್ತು ಅದರ ಜೊತೆಗೆ ಹದಿನೇಳು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಸಿ ಎನ್ ಡಿ ಲ್ಯಾಂಡನ್ನು ಪೂರ್ತಿ ಫಾರೆಸ್ಟ್ಗೆ ಹ್ಯಾಂಡ್ ಓವರ್ ಮಾಡಿ ಅಂತೇಳಿ ಆ ಬೀದರ್ನಲ್ಲಿರುವಂಥ ಅರಣ್ಯ ಏನು ಅಂತ ಗೊತ್ತಿಲ್ಲದ ಅಂತ ಈಶ್ವರ ಖಂಡ್ರೆ ಅವರು ಆದೇಶವನ್ನು ಮಾಡ್ತಾರೆ ಅಂತಂದರೆ ಇದಕ್ಕೆ ಅರ್ಥ ಇದೆಯಾ? ಜಾಗದ ಕಸ್ಟೋಡಿಯನ್ ಯಾರು? ಜಾಗದ ಕಸ್ಟೋಡಿಯನ್ ಕಂದಾಯ ಇಲಾಖೆ. ಅಪ್ಪಚ್ಚು ರಂಜನಿಗೆ ಇಷ್ಟು ಜಾಗ ಇದೆ.
ಈ ಪಕ್ಷಾತೀತ ಹೋರಾಟಕ್ಕೆ ಬಿಜೆಪಿ ಯಾವತ್ತೂ ರೈತರ ಪರ ನಿಲ್ಲುತ್ತದೆ ಎಂದು ಪಕ್ಷದ ಜಿಲ್ಲಾಧ್ಯಕ್ಷ ರವಿ ಕಾಳಪ್ಪ ಹೇಳಿದರು. ಡಿಸಿಸಿ ಅಧ್ಯಕ್ಷ ಧರ್ಮಜ ಉತ್ತಪ್ಪ ಹವಾನಿಯಂತ್ರಿತ ಕೊಠಡಿಗಳಲ್ಲಿ ಕೂರುವ ಐಎಫ್ಎಸ್ ಅಧಿಕಾರಿಗಳದ್ದೇ ಪ್ರತ್ಯೇಕ ಕಾನೂನಿದೆ ಎಂದು ವ್ಯಂಗ್ಯವಾಡಿದರು. ಯಾವುದೇ ಸರ್ಕಾರವಿದ್ದರೂ ನಾವು ರೈತರ ಪರವಾಗಿರುತ್ತೇವೆ ಎಂದು ಧರ್ಮಜ ಹೇಳಿದರು.
ಇಡೀ ದೇಶ ರೈತರನ್ನ, ರೈತರು ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ. ಆದರೆ ರೈತರ ಸಮಸ್ಯೆ ಬಂದಾಗ ಅಧಿಕಾರಿಗಳು ಏನು ಅಧಿಕಾರದಲ್ಲಿ ಕುಳಿತಿರುವಂಥವ್ರು ಅದ್ರ ಬಗ್ಗೆ ಚಿಂತೆ ಮಾಡುವಂಥದ್ದು ತುಂಬ ಕಡಿಮೆ. ವಿಶೇಷವಾಗಿ ಇವತ್ತು ಕೊಡಗು ಜಿಲ್ಲೆಯ ಸಮಸ್ಯೆಗಳು ಸಿ ಎನ್ ಡಿ ಸೇರಿ ಅನೇಕ ಇತರ ಪ್ರಮುಖ ಸಮಸ್ಯೆಗಳು ಈ ಜಿಲ್ಲೆಯಲ್ಲಿದೆ. ಇದ್ರ ಬಗ್ಗೆ ಇದೇ ರೀತಿಯ ಹೋರಾಟಗಳು ಮುಂದೆಯೂ ಆಗಬೇಕು. ಏನು ಅಂತ ಹೇಳಿದರೆ, ಸಿ ಎನ್ ಡಿ ಲ್ಯಾಂಡನ್ನು ಯಾವುದೇ ಕಾರಣಕ್ಕೆ ಇದು ಅರಣ್ಯ ಅರಣ್ಯ ಅಂತೇಳಿ ಮಾಡುವಂಥ ಅವಕಾಶ ಯಾವಾಗಲೂ ನಾವು ಕೊಡುವಂಥದ್ದು ಬೇಡವೇ ಬೇಡ. ಯಾಕೆಂತ ಹೇಳಿದರೆ, ಈ ಸಿ ಎನ್ ಡಿ ಲ್ಯಾಂಡ್ ಏನಂದರೆ ಅದು ರೆವಿನ್ಯೂ ಲ್ಯಾಂಡ್. ನನಗೆ ಗೊತ್ತಿದ್ದಾಗೆ ಹಿಂದಿನ ಸರ್ಕಾರಗಳು ಈ ಒಂದು ಅರಣ್ಯ ಇಲಾಖೆಗೆ ಕೇವಲ ನಡುತೋಪುಗಳನ್ನು, ಸಣ್ಣ ಗಿಡಗಳನ್ನ ಬೆಟ್ ಬೆಳೆಸಿ ಒಂದು ಇದನ್ನು ರಕ್ಷಣೆ ಮಾಡಲಿಕ್ಕಾಗಿ ಅರಣ್ಯ ಇಲಾಖೆಗೆ ವಹಿಸಿದೆ ಹೊರತು ಯಾವುದೇ ಕಾರಣಕ್ಕೆ ಅದು ಅರಣ್ಯದ ಏನು ರಿಸರ್ವ್ ಫಾರೆಸ್ಟ್ ಅಲ್ಲವೇ ಅಲ್ಲ. ಇದನ್ನು ಯಾವುದೇ ಕಾರಣಕ್ಕೆ ನಾನು ಇವತ್ತು ಹೇಳೋಕ್ಕೆ ಇಷ್ಟಪಡ್ತೇನೆ. ನಾವು ಇದೇ ರೀತಿಯ ಹೋರಾಟವನ್ನು ಇದಕ್ಕಿಂತ ಮೊದಲು ಸಹ ನಾವು ಮಾಡಿದ್ದೇವೆ ಎಲ್ಲರ ಸಹಕಾರದಿಂದ. ಈ ಹಿಂದೆ ಒಂದ್ಸಲ ಅರಣ್ಯ ಇಲಾಖೆಗೆ ನಾವು ಭಾರತೀಯ ಜನತಾ ಪಾರ್ಟಿ.
ಗಳಿದ್ದಾರೆ. ಅವರೊಂದು ಸರ್ಕಾರ ಅಲ್ಲಿರುವಂತ I F S ಆಫೀಸರ್ಗಳು, I S ಅವರು, ಅದು ಸರ್ಕಾರವೇ ಅಲ್ಲ, ಅವ್ರದ್ದೇ ಒಂದು ಸರ್ಕಾರ ಅಂತ ಹೇಳೋ ರೀತಿಯಲ್ಲಿ ವರ್ತಿಸುವುದೇ ಇವತ್ತು ನಮಗೆಲ್ಲ ತೊಂದರೆ ಆಗಿರೋದು. ಯಾಕೆಂದ್ರೆ ಸಿ ಎನ್ ಡಿ ಅಂತ ಒಂದು ಹೇಳುವಂತ ಸ್ಥಳವನ್ನು ಏನು ಇವತ್ತು ರೆವಿನ್ಯೂ ಜಾಗವಾಯಿತು, ಅದನ್ನು ಒಂದು ಪರಿಷ್ಕರಿಸ, ಅದನ್ನೊಂದು ಹಿಡಿತದಲ್ಲಿ ಇಡಬೇಕು, ಅದನ್ನು ಸಂರಕ್ಷಣೆ ಮಾಡ್ಬೇಕಂತ ಹೇಳೋ ಒಂದು ನಿಟ್ಟಿನಲ್ಲಿ ಲ್ಯಾಂಡ್ ಬ್ಯಾಂಕ್ ಹೇಳೋ ಮೂಲಕ ಇವತ್ತು ಫಾರೆಸ್ಟ್ ಅವರು ಸರ್ಪದಿ ಕೊಟ್ಟಿದ್ದು. ಅದ್ರಲ್ಲಿ ಕೊಡುವಾಗ ಕೂಡ ಅದರಲ್ಲಿ ಕೆಲವೊಂದು ಷರತ್ತುಗಳನ್ನು ಕೂಡ ಹಾಕಿದ್ದಾರೆ. ಯಾವಾಗ ಸರ್ಕಾರಕ್ಕೆ ಬೇಕು ಆ ಸಂದರ್ಭದಲ್ಲಿ ಅದನ್ನು ವಾಪಸ್ ಕೂಡ ತಗೊಳ್ಳೋಕೆ ಇದು ಕೂಡ ಅವಕಾಶ ಇದೆ ಅಂತ ಹೇಳೋ ಒಂದು ಷರತ್ತು ಕೂಡ ಇದೆ. ಆದ್ರೆ ತರುವಾಯ ಏನ್ ನಿನ್ನೆ ನಮ್ಮ ಸದನದಲ್ಲಿ ನಮ್ಮ ಶಾಸಕರಾದ ಮಂತ್ರಿಗೌಡರು ಮತ್ತು ಎ ಎಸ್ ಪೊನ್ನಣ್ಣನವರು ಇದ್ರ ಬಗ್ಗೆ ಮಾತಾಡಿದಾಗ ಮಾನ್ಯ ಮಂತ್ರಿಗಳು ಕೂಡ ಭಾರಿ ಅತ್ಯುತ್ತಮವಾಗಿ ಇದಕ್ಕೆ ಆನ್ಸರ್ ಕೂಡ ಮಾಡಿದ್ದಾರೆ. ಯಾಕಂದ್ರೆ ನಾನೊಬ್ಬ ಜವಾಬ್ದಾರಿ ಮಂತ್ರಿಯಾಗಿ ನಾನು ಯಾವ ರೀತಿ ಪರಿಹರಿಸ್ಬೇಕಂತ ಹೇಳೋದನ್ನು ಕೂಡ ಮಾನ್ಯ ಕೃಷ್ಣ ಬೈರೇಗೌಡರು ಹೇಳಿದ್ದಾರೆ. ಯಾಕೆಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಇಲ್ಲಿಯ ತನಕ ಎರಡ್ ಸಾವಿರದ ಹದಿನೆಂಟರ ತನಕ ಸಿ ಎನ್ ಡಿ ಲ್ಯಾಂಡ್ ಅಂತ ಹೇಳಿ ಒಂದು ಭಾಗಶಃ ಭಾಗಶಃವಾಗಿ ಇವತ್ತು ಸರ್ಕಾರ.
ಸಮಾವೇಶದ ಬಳಿಕ ರೈತರು ಜಿಲ್ಲಾಡಳಿತ ಭವನಕ್ಕೆ ತೆರಳಿ ಧರಣಿ ನಡೆಸಿದರು. ಒಂದೆಡೆ ಮಡಿಕೇರಿಯಲ್ಲಿ ಸಂತೆ ದಿನವಾಗಿದ್ದರಿಂದ ಜನದಟ್ಟಣೆ ಹೆಚ್ಚಿದ್ದರೆ, ಇನ್ನೊಂದೆಡೆ ರೈತ ಸಮಾವೇಶವೂ ಇದ್ದ ಕಾರಣ ನಗರ ಗಿಜಿಗುಡುತ್ತಿತ್ತು.